ಏನು ಇವತ್ತು ಬರಗಾಲ, ನೀರಿಲ್ಲ, ಪ್ರಾಣಿ ಪಕ್ಷಿಗಳು ನೀರಿಲ್ಲ, ಕುಡಿಯೋಕೆ ಸಹ ನೀರಿಲ್ಲ, ರೈತರುಗಳಿಗೆ ನೀರಿಲ್ಲ, ಮಳೆಗೆ ತುಂಬ ಅಭಾವ ಇರೋದ್ರಿಂದ ನಮ್ಮ ಬಜರಂಗದಳ ಸಂಘಟನೆಯವರು ಹಾಗೂ ಬಜರಂಗಿ ಸೇವಾ ಟ್ರಸ್ಟ್ ವತಿಯಿಂದ ಇವತ್ತು ಮಳೆರಾಯನ ಕಾರ್ಯಕ್ರಮ ಮಾಡಿದ್ದು ತುಂಬ ಯಶಸ್ವಿಯಾಗಿ ಜನನೂ ಸಹ ಸಹಕಾರ ನೀಡಿದ್ದಾರೆ. ಇದು ಸಮಾಜ ಕಲ್ಯಾಣಕ್ಕೋಸ್ಕರ ನಮ್ಮ ಧರ್ಮ ರಕ್ಷಣೆ ನಮ್ಮ ಹೊಣೆ. ಹಾಗೆ ನಮ್ಮ ಮಳೆರಾಯ ಏನು ಇವತ್ತು ಬಂದೇ ಬರ್ತಾನೆ ಅನ್ನೋ ಒಂದು ನಂಬಿಕೆ ನಮ್ಮಲ್ಲಿದೆ. ಖಂಡಿತ ಇವತ್ತು ಮಳೆ ಬರುತ್ತೆ. ಜನಗಳು ಸಹ ಅದೇ ರೀತಿ ಸಹಕಾರ ಕೊಡ್ತಾ ಇದ್ದಾರೆ. ಪ್ರತಿ ಏರಿಯಾದಲ್ಲೂ ಪ್ರತಿ ಬೀದಿಲೂ ಸಹ ಜನಗಳು ಮಳೆರಾಯನಿಗೋಸ್ಕರ ಕೋರಿಕೆನ ನೀಡ್ತಾ ಇದ್ದಾರೆ.
ಬಾರೋ ಬಾರೋ ಮಳೆರಾಯ, ಉಯ್ಯೋ ಉಯ್ಯೋ ಮಳೆರಾಯ, ಉಯ್ಯೋ ಉಯ್ಯೋ ಮಳೆರಾಯ, ಬಾರೋ ಬಾರೋ ಮಳೆರಾಯ, ಬಾರೋ ಬಾರೋ ಮಳೆರಾಯ,
ಉಯ್ಯೋ ಉಯ್ಯೋ ಮಳೆರಾಯ, ಹೂವಿನ ತೋಟಕ್ಕೆ ನೀರಿಲ್ಲ. ಬಾರೋ ಬಾರೋ ಮಳೆರಾಯ, ಬಾಳೆ ತೋಟಕ್ಕೆ ನೀರಿಲ್ಲ. ಉಯ್ಯೋ ಉಯ್ಯೋ ಮಳೆರಾಯ, ಹೂವಿನ ತೋಟಕ್ಕೆ ನೀರಿಲ್ಲ. ಬಾರೋ ಬಾರೋ ಮಳೆರಾಯ, ಬಾಳೆ ತೋಟಕ್ಕೆ ನೀರಿಲ್ಲ. ಉಯ್ಯೋ ಉಯ್ಯೋ ಮಳೆರಾಯ, ಹೂವಿನ ತೋಟಕ್ಕೆ ನೀರಿಲ್ಲ.
ಆಯ್ತು ಬರ್ಲಿ ಜೋರಾಗಿ.
ಉಯ್ಯೋ ಉಯ್ಯೋ ಮಳೆರಾಯ, ಬಾರೋ ಬಾರೋ ಮಳೆರಾಯ, ಉಯ್ಯೋ ಉಯ್ಯೋ ಮಳೆರಾಯ, ಬಾರೋ ಬಾರೋ ಮಳೆರಾಯ, ಉಯ್ಯೋ ಉಯ್ಯೋ ಮಳೆರಾಯ, ಬಾರೋ ಬಾರೋ ಮಳೆರಾಯ, ಉಯ್ಯೋ ಉಯ್ಯೋ ಬಾಳೆ ತೋಟಕ್ಕೆ ನೀರಿಲ್ಲ, ಬಾಳೆ ತೋಟಕ್ಕೆ ನೀರಿಲ್ಲ, ಹೂವಿನ ತೋಟಕ್ಕೆ ನೀರಿಲ್ಲ, ಹೂವಿನ ತೋಟಕ್ಕೆ ನೀರಿಲ್ಲ, ಹೂವಿನ ತೋಟಕ್ಕೆ ನೀರಿಲ್ಲ. ಉಯ್ಯೋ ಉಯ್ಯೋ ಮಳೆರಾಯ, ಹೂವಿನ ತೋಟಕ್ಕೆ ನೀರಿಲ್ಲ. ಬಾರೋ ಬಾರೋ ಮಳೆರಾಯ, ಬಾಳೆ ತೋಟಕ್ಕೆ ನೀರಿಲ್ಲ. ಕೆರೆ ಕಟ್ಟೆ ಬತ್ತೋಗವೆ, ಕೆರೆ ಕಟ್ಟೆ ಬತ್ತೋಗವೆ.
ಕೆರೆ ಕಟ್ಟೆ ಬತ್ತೋಗವೆ. ಬಾರೋ ಬಾರೋ ಮಳೆರಾಯ. ಪ್ರಾಣಿ ಪಕ್ಷಿಗೆ ನೀರಿಲ್ಲ. ಉಯ್ಯೋ ಉಯ್ಯೋ ಮಳೆರಾಯ. ಉಯ್ಯೋ ಉಯ್ಯೋ ಮಳೆರಾಯ. ಪ್ರಾಣಿ ಪಕ್ಷಿಗೆ ನೀರಿಲ್ಲ. ಬಾರೋ ಬಾರೋ ಮಳೆರಾಯ. ಬಾಳೆ ತೋಟಕ್ಕೆ ನೀರಿಲ್ಲ. ಉಯ್ಯೋ ಉಯ್ಯೋ ಮಳೆರಾಯ. ನೀರಿಲ್ಲ. ಬಾರೋ ಬಾರೋ ಮಳೆರಾಯ. ಬಾಳೆ ತೋಟಕ್ಕೆ ನೀರಿಲ್ಲ. ಉಯ್ಯೋ ಉಯ್ಯೋ ಮಳೆರಾಯ. ಹೂವಿನ ತೋಟಕ್ಕೆ ನೀರಿಲ್ಲ. ಬಾರೋ ಬಾರೋ ಮಳೆರಾಯ. ಬಾಳೆ ತೋಟಕ್ಕೆ ನೀರಿಲ್ಲ.
ಉಯ್ಯೋ ಉಯ್ಯೋ ಮಳರಾಯ.
ಹೂವಿನ ತೋಟಕ್ಕೆ ನೀರಿಲ್ಲ.
ಬಾರೋ ಬಾರೋ ಮಳರಾಯ.
ಬಾಳೆ ತೋಟಕ್ಕೆ ನೀರಿಲ್ಲ.
ಉಯ್ಯೋ ಉಯ್ಯೋ ಮಳರಾಯ.
ಹೂವಿನ ತೋಟಕ್ಕೆ ನೀರಿಲ್ಲ.
ಬಾರೋ ಬಾರೋ ಮಳರಾಯ.
ಬಾಳೆ ತೋಟಕ್ಕೆ ನೀರಿಲ್ಲ.
ಉಯ್ಯೋ ಉಯ್ಯೋ ಮಳರಾಯ.
ಹೂವಿನ ತೋಟಕ್ಕೆ ನೀರಿಲ್ಲ.
ಬಾರೋ ಬಾರೋ ಮಳರಾಯ.
ಬಾಳೆ ತೋಟಕ್ಕೆ ನೀರಿಲ್ಲ.
ಬಾರೋ ಬಾರೋ ಮಳರಾಯ.
ಪ್ರಾಣಿ ಪಕ್ಷಿಗೆ ನೀರಿಲ್ಲ.
ಬಾರೋ ಬಾರೋ ಮಳರಾಯ.
ಪ್ರಾಣಿ ಪಕ್ಷಿಗೆ ನೀರಿಲ್ಲ.
ಕೆರೆ ಕಟ್ಟೆ
ಬತ್ತೋಗವೆ. ಉಯ್ಯೋ ಉಯ್ಯೋ ಮಳೆರಾಯ. ವಾಯ್ಸ್ ಜೋರ್ ಬರ್ಲಿ. ಉಯ್ಯೋ ಉಯ್ಯೋ ಮಳೆರಾಯ. ಬಾರೋ ಬಾರೋ ಮಳೆರಾಯ. ಉಯ್ಯೋ ಉಯ್ಯೋ ಮಳೆರಾಯ. ಬಾರೋ ಬಾರೋ ಮಳೆರಾಯ. ಕೆರೆ ಕಟ್ಟೆ ಬತ್ತೋಗವೆ. ಪ್ರಾಣಿ ಪಕ್ಷಿಗೆ ನೀರಿಲ್ಲ. ಅದೇ ಶುರು ಮಾಡ್ಕೊಳ್ಳೋ.
ಉಯ್ಯೋ ಉಯ್ಯೋ ಮಳರಾಯ.
ಹೂವಿನ ತೋಟಕ್ಕೆ ನೀರಿಲ್ಲ.
ಬಾರೋ ಬಾರೋ ಮಳರಾಯ.
ಬಾಳೆ ತೋಟಕ್ಕೆ ನೀರಿಲ್ಲ.
ಕೆರೆ ಕಟ್ಟೆ ಬತ್ತಾಗವ.
ಉಯ್ಯೋ ಉಯ್ಯೋ ಮಳೆರಾಯ.
ಕೆರೆ ಕಟ್ಟೆ ಬತ್ತಾಗವ.
ಉಯ್ಯೋ ಉಯ್ಯೋ ಮಳೆರಾಯ.
ಪ್ರಾಣಿ ಪಕ್ಷಿಗೆ ನೀರಿಲ್ಲ.
ಉಯ್ಯೋ ಉಯ್ಯೋ ಮಳೆರಾಯ.
ಉಯ್ಯೋ ಉಯ್ಯೋ ಮಳರಾಯ.
ತೋಟಕ್ಕೆ ನೀರಿಲ್ಲ.
ಬಾರೋ ಬಾರೋ ಮಳರಾಯ.
ಬಾಳೆ ತೋಟಕ್ಕೆ ನೀರಿಲ್ಲ. ಬಾರೋ ಬಾರೋ ಮಳೆರಾಯ. ಬಾಳೆ ತೋಟಕ್ಕೆ ನೀರಿಲ್ಲ. ಉಯ್ಯೋ ಉಯ್ಯೋ ಮಳೆರಾಯ. ಹೂವಿನ ತೋಟಕ್ಕೆ ನೀರಿಲ್ಲ. ಬಾರೋ ಬಾರೋ ಮಳೆರಾಯ. ಬಾಳೆ ತೋಟಕ್ಕೆ ನೀರಿಲ್ಲ. ಉಯ್ಯೋ ಉಯ್ಯೋ ಮಳೆರಾಯ. ಹೂವಿನ ತೋಟಕ್ಕೆ ನೀರಿಲ್ಲ. ಕೆರೆ ಕಟ್ಟೆ ಬತ್ತೋಗವೆ. ಉಯ್ಯೋ ಉಯ್ಯೋ ಮಳೆರಾಯ. ಪ್ರಾಣಿ ಪಕ್ಷಿಗೆ ನೀರಿಲ್ಲ. ಉಯ್ಯೋ ಉಯ್ಯೋ ಮಳೆರಾಯ.
ಜೈ ಶ್ರೀರಾಮ್.
ಜೈ ಶ್ರೀರಾಮ್. ಜೈ ಶ್ರೀರಾಮ್. ಜೈ ಶ್ರೀರಾಮ್. ಜೈ ಶ್ರೀರಾಮ್. ಜೈ ಶ್ರೀರಾಮ್. ಜೈ ಶ್ರೀರಾಮ್. ಉಯ್ಯೋ ಉಯ್ಯೋ ಮಳೆರಾಯ.
ಕೆರೆ ಕಟ್ಟೆ ಬತ್ತಾಗವ.
ಉಯ್ಯೋ ಉಯ್ಯೋ ಮಳೆರಾಯ.
ಪ್ರಾಣಿ ಪಕ್ಷಿಗೆ ನೀರಿಲ್ಲ.
ಉಯ್ಯೋ ಉಯ್ಯೋ ಮಳೆರಾಯ.
ಪ್ರಾಣಿ ಪಕ್ಷಿಗೆ ನೀರಿಲ್ಲ.
ಬಾರೋ ಬಾರೋ ಮಳೆರಾಯ.
ಉಯ್ಯೋ ಉಯ್ಯೋ ಮಳರಾಯ.
ಹೂವಿನ ತೋಟಕ್ಕೆ ನೀರಿಲ್ಲ.
ಬಾರೋ ಬಾರೋ ಮಳರಾಯ.
ಪ್ರಾಣಿ ಪಕ್ಷಿಗೆ ನೀರಿಲ್ಲ.
ಉಯ್ಯೋ ಉಯ್ಯೋ ಮಳರಾಯ.
ಹೂವಿನ ತೋಟಕ್ಕೆ ನೀರಿಲ್ಲ. ಹೂವಿನ ತೋಟಕ್ಕೆ ನೀರಿಲ್ಲ.
ಆಯ್ತು.
ಹಾ.
ಉಯ್ಯೋ ಉಯ್ಯೋ ಮಳೆರಾಯ,
ಕೆರೆ ಕಟ್ಟೆ ಬತ್ತೋಗವೆ.
ಉಯ್ಯೋ ಉಯ್ಯೋ ಮಳೆರಾಯ.
ಇದು ಹಿಂದಿನ ಕಾಲದಿಂದ ನಡ್ಕೊಂಬಂದಿರೋ ಸಂಪ್ರದಾಯ. ಆದರೂ ಕೂಡ ಇದ್ರ ಮೇಲೆ ಜನಕ್ಕೆ ತುಂಬಾ ನಂಬಿಕೆ ಇದೆ ಮತ್ತು ನಡೆದು ನಡೆಯುತ್ತೆ. ಬೇಕಾದಷ್ಟು ಕಡೆ ಇದು ಈ ಥರ ಮಾಡ್ತಾರೆ. ನಾವು ಚಿಕ್ಕ ವಯಸ್ಸಿನಲ್ಲಿ ಇದನ್ನೆಲ್ಲ ನೋಡ್ತಿದ್ವಿ. ಮತ್ತು ಮಳೆ ಎಲ್ಲ ನಾವು ಹೋಗಿ ನೀರು ಉಯ್ಸ್ಕೊತಾ ಇದ್ವಿ. ಒಂದೇ ಒಂದು ಕೊರತೆ ಏನಪ್ಪ ಅಂದರೆ ಇಲ್ಲಿ ಯಾರೂ ನೀರು ಉಯ್ಸ್ಕೊತಾ ಇಲ್ಲ, ಬರೀ ದೇವ್ರಿಗೆ ಮಾತ್ರ ಉಯ್ಸ್ತಾ ಇದ್ದಾರೆ. ಅಂತೂ ಇದು ನಡೆದೇ ನಡೆಯುತ್ತೆ, ಮಳೆ ಬಂದೇ ಬರುತ್ತೆ.